ನಮಸ್ತೆ, ಇದು ನೋಡಿ ತುಮಕೂರು, ತುಮಕೂರು ತಾಲೂಕು, ಇದು ಬೆಳ್ಳಾವಿ ಹೋಬಳಿ. ಇದು ಒಂದು ಎಕರೆ ಐದು ಗುಂಟೆ ಜಮೀನು. ಇದು ಇದು ಮಣ್ಣಿನ ರಸ್ತೆ ಒಂದು ನಕಾಶೆ ರೋಡಿಂದ ನೋಡಿ, ಅಲ್ಲೇನು ಒಂದು ಮರ ಕಾಣ್ತಾ ಐತೆ, ಅದೇ tar road attach. Tar road attach ಆ ಕಡೆಯಿಂದಲೂ ರೋಡ್ ಸಿಗುತ್ತೆ, ಅಪಾಯಿಂಟ್ ಅಟ್ಯಾಚು. ಇದು ನಕಾಶೆ ರೋಡ್. ಇದು ಈ ಸೈಡು ಗೇಟಿನ ವ್ಯವಸ್ಥೆ ಮಾಡ್ಕೊಂಡವ್ರೆ. ಸೂಪರಾಗಿ ಮಾಡ್ಯಾರೆ ಲ್ಯಾಂಡು ಎಲ್ಲ. ಒಂದು ಆರುನೂರೈವತ್ತು ಅಡಿಕೆ ಗಿಡ ಇಕ್ಕವ್ರೆ, ಒಂದು ಟಿ ಸಿ ಇಕ್ಕವ್ರೆ, ಎರಡು ಬೋರ್ ಐತೆ. ಒಂದು ಬೋರ್ ಸಖತ್ ನೀರು ಎಂಟುನೂರೈವತ್ತು ಅಡಿ, ಇನ್ನೊಂದು ಮುನ್ನೂರು ಅಡಿ ಐತೆ. ಅದರಲ್ಲಿ ಎರಡು ಇಂಚ್ ಬರುತ್ತೆ. ಈಗ ಓಡ್ತಿರೋ ಮೋರು ಎಂಟುನೂರೈವತ್ತು ಅಡಿ, ಅದರಲ್ಲೊಂದು ಮೂರುವರೆ ಇಂಚು ನೀರು ಬರುತ್ತೆ. ಜನರಲ್ ಪ್ರಾಪರ್ಟಿ, ಸೂಪರ್ ಆಗೈತೆ ಲ್ಯಾಂಡು. ಒಂದು ಎಕರೆ ಐದು ಗುಂಟೆ ಟಾರ್ ರೋಡ್ ಅಟ್ಯಾಚ್ ಬಂದಿರೋದು ಜಮೀನಿದು. ಆರುನೂರೈವತ್ತು ಅಡಿಕೆ ಗಿಡ ಇಕ್ಕವ್ರೆ, ಬಾಳೆ ಇಕ್ಕವ್ರೆ, ಸುತ್ತ ಫೆನ್ಸಿಂಗ್ ಮಾಡವ್ರೆ, ಎಲ್ಲ ಕ್ವಾಲಿಟಿ ಐಟಮ್ ಮಾಡ್ಕೊಂಡವ್ರೆ. ಅಟ್ಯಾಚ್ ಇರೋ ಜಮೀನು, ಅಕ್ಕಪಕ್ಕ ವಾಸದ ಮನೆಗಳು ಆಗಿವೆ. ಅಟ್ಯಾಚ್ ಇರೋ ಜಮೀನು ಎರಡು ಸೈಡ್ ನೋಡಿ. ಇದು ಟಾರ್ ರೋಡ್. ಇದು ಇದು ತುಮಕೂರು ಇಪ್ಪತ್ತ್ಮೂರು, ಬೆಂಗಳೂರು ತೊಂಬತ್ತೇಳು. ಇದು ನ್ಯಾಷನಲ್ ಹೈವೇ ಬಂದಿರೋಕ್ಕೆ ಆರು ಕಿಲೋಮೀಟ್ರ್ ಆಗುತ್ತೆ. Poona highway, Tumakuru to Poona highway, national highway ಆರು ಕಿಲೋಮೀಟ್ರ್ ಆಗುತ್ತೆ. ಒಂದು ಎಕರೆ ಐದು ಗುಂಟೆ, ಎಂಬತ್ತೈದು ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. Okay, thank you, thank you for watching.